ಇಬ್ಬರು ಪುತ್ರರು ಒಂದಾಗಿ ಬರುತ್ತಾರಣ್ಣ, ಹಿಬ್ಬಿಯಂತೆ ಹೇಳಿದರಣ್ಣ, ಒಬ್ಬಾಗ ವಿಭೂತಿಲಿಂಗ ಮತ್ತೊಬ್ಬಾಗ ಜನಿವಾರ ನಾಮವ ನೋಡಣ್ಣ. ನಮಸ್ಕಾರ ವೀಕ್ಷಕರೇ, ಎಷ್ಟೋ ಪದಗಳನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬಬಲಾದಿ ಚಿಕ್ಕಪ್ಪ ಅವ್ರು ತಿಳಿಸಿರುವಂಥದ್ದು. ಇನ್ನ ಎಷ್ಟೋ ಪದಗಳನ್ನ ನಾವು ತಿಳ್ಕೊಬೇಕಾಗಿದೆ. ಕೆಲವಷ್ಟು ಅರ್ಥಗಳನ್ನ ನನಗೂ ಹೇಳೋದು ಕಷ್ಟ ಆಗ್ಬೋದು, ಏಕೆಂದರೆ ನನಗೆ ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್ ಅಷ್ಟೊಂದು ಗೊತ್ತಿಲ್ಲದೆ ಇರೋದ್ರಿಂದ ದಯವಿಟ್ಟು ಕ್ಷಮಿಸಿ. ಕಾರಣ, ನಾನು ಗೊತ್ತಿರೋ south Karnataka language, Kannada language, ಅದರಲ್ಲಿ ಗೊತ್ತಿರೋ ಪದಗಳನ್ನ ಮಾತ್ರ ನಾನು ತಿಳ್ಕೊಂಡು ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತೀನಿ. ನಾರ್ತ್ ಕರ್ನಾಟಕ ಪದಗಳು ನಿಮಗೆ ಗೊತ್ತಿದೆ, ದಯವಿಟ್ಟು ನೀವು ತಿಳ್ಕೊಳ್ಳುವಂಥ ಕೆಲಸ ಮಾಡಿ. ಎಲ್ಲ ಪದಗಳ ಅರ್ಥಗಳನ್ನ ನನಗೂ ಹೇಳೋದು ಕಷ್ಟ ಆಗ್ಬೋದು, ಬಟ್ ಆದರೆ ಇದರಲ್ಲಿರುವಂಥ ವಚನಗಳನ್ನ ಜನರಿಗೆ ತಲುಪಿಸುವಂಥದ್ದು ನಮ್ಮ ಉದ್ದೇಶ ಆಗಿರೋದ್ರಿಂದ ಈ ಪದಗಳನ್ನ ತಲುಪಿಸೋ ಕೆಲಸ ನಾನು ಮಾಡ್ತಾ ಇರ್ತೀನಿ. ಇದರಲ್ಲಿರೋ ಅರ್ಥಗಳನ್ನ ನೀವು ತಿಳ್ಕೊಳ್ಳೋ ಕೆಲಸ ಮಾಡ್ತಾ ಇರಿ. ಈ ಬುಕ್ಕಲ್ಲಿ ತುಂಬಾ ವಿಷಯಗಳಿದೆ ತಿಳ್ಕೊಳ್ಳುವಂಥದ್ದು. ಬದಲಾವಣೆಗಳು ನಮ್ಮ ಸಮಾಜದಲ್ಲಿ ರಾಜಕೀಯವಾಗಿ ಬೇರೆ ಬೇರೆ ರೀತಿ ಯಾವ ರೀತಿ ಆಗ್ತಾ ಇರ್ತವೆ, ಎಲ್ಲಾ ಬದಲಾವಣೆಗಳ ಬಗ್ಗೆ ಇದರಲ್ಲಿ ತಿಳಿಸ್ಕೊಡ್ತಾ ಹೋಗಿದ್ದಾರೆ. ಅವುಗಳನ್ನ ತಿಳ್ಕೊಳ್ತಾ ನಾವು ಹೋಗೋಣ. ಇಲ್ಲಿ ಪದ ಇಪ್ಪತ್ತ್ ಮೂರರಲ್ಲಿ ಅವ್ರು ಹೇಳ್ತಾರೆ, ನಾಮ ಹೆಚ್ಚುವಾಕಿಲ್ಲ ನೇಮದಿಂದ ಹೇಳಾರು ಪ್ರೇಮದಿಂದ ಕೇಳಬೇಕಣ್ಣ, ನಾಮದಾಕಿ ಲೊಂದರಿಯದ ಜನರಿಗೆ ಮೇಕಮಂಗಲ ಬಂದಿತೇಳಣ್ಣ. ಇಲ್ಲಿ ನಾಮದ ಬಗ್ಗೆ ಕೆಲವಷ್ಟು ಮಾತುಗಳನ್ನ ತಿಳಿಸಿದ್ದಾರೆ. ಹರಿಹರ ಎಲ್ಲಾರು ಹಿರಿಯಾರು ಬಂದಾರು ದರೆಯಳು ಕೇಳುತ್ತಿರಣ್ಣ, ನರಕಾಂತಿ ತೊಟ್ಟ್ಯಾರು ನರಪತಿಗಳಾದಾರು ಕರದಲ್ಲಿ ಮಾಳ ಸುತಿಗಣ್ಣ, ಕೊರೆದ ಹಚ್ಚುವ ಗ್ಯಾರಿ ವಿರೋಧಿ ಪಣಿಯಳು ಬರೆದ ಬ್ರಹ್ಮಲೆಕ್ಕ ಕೇಳುತ್ತಾರಣ್ಣ. ಇಲ್ಲಿ ಹರಿಹರರು ಕೂಡ ಧರೆಯಲ್ಲಿ ಜನ್ಮಿಸ್ತಾರೆ, ಹುಟ್ಟುತ್ತಾರೆ. ಈಗ ಲೆಕ್ಕಕ್ಕೆ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು, ಇನ್ನ ಬಸವಣ್ಣವರು, ಕೆಲವಷ್ಟು ಜನ ತಿಳ್ಕೊಂಡಿರೋ ಪ್ರಕಾರ ಹರಿಹರರ ಸ್ವರೂಪದಲ್ಲಿ ಜನ್ಮಿಸ್ತಾರೆ ಅಂತಾರಲ್ಲ, ಆ ರೀತಿ ಅವರು ಹುಟ್ಟಿ ಈಗ ಕಲ್ಕಿ ಅವತಾರ ಬಂದು ಹರಿಯ ಅವತಾರ ಆಗುತ್ತೆ. ಇನ್ನು ಚನ್ನಬಸವೇಶ್ವರ ಅವರ ಅವತಾರ ಬಂದು ಶಿವನ ಅವತಾರ, ಹರನ ಅವತಾರ. ಇಬ್ರು ಭೂಮಿ ಮೇಲೆ ಬಂದು ನರನ ನರಪತಿಗಳಾಗಿ ನರಕಪತಿಗಳಾಗಿ ಕಾಡ್ತಾರೆ, ಕೆಟ್ಟ ಜನರನ್ನ ಬಲಿ ಕೊಡ್ತಾ ಹೋಗ್ತಾರೆ ಅಂತ ಇದರಲ್ಲಿ ತಿಳಿಸಿದ್ದಾರೆ. ಇದು ಬ್ರಹ್ಮನ ಲೆಕ್ಕಾಚಾರ ತಿಳ್ಕೊಳ್ಳಿ. ಆದಿನಾರಾಯಣ ಸಾಧಿಸಿ ಬರುತ್ತಾನ ಭೇದ ಬಲ್ಲವರು ಹೇಳಿರಣ್ಣ, ವಾದಿಯ ಮರ್ದನ ಆದಿಶಕ್ತಿಯ ಸುತ ಶ್ರೀರಾಮ ಬಂದಿಹರಣ್ಣ. ಇಲ್ಲಿ ಆದಿನಾರಾಯಣ ಬರೋದನ್ನ ತಿಳಿಸ್ತಾ ಇದ್ದಾರೆ. ಆದಿಶಕ್ತಿ ಸುತ ಅವರ ಮಗನ ಸ್ವರೂಪದಲ್ಲಿ ಬರ್ತಾರೆ. ಆದಾಗಿ ಆದಿಲ್ಲ ಶೂನ್ಯಾಗಿ ಸುನ್ನಿಲ್ಲ, ಮೇದಿನಿಯೊಳು ಬಂದ ಮಂದಿ ಬಂದು ಮುದಿ ವಿಷ್ಣುವಣ್ಣ, ಜಾಣತನದಿ ನೀವು ಮೂರೇಣಿನ ಪಣಿಯಲ್ಲಿ ನಾಮವೇ ಹುಟ್ಟಿಸುತ್ತೀರಣ್ಣ. ಆದಿಗೆ ಆದಿಲ್ಲ ಶುಣ್ಣಿಗೆ ಸುನ್ನಿಲ್ಲ, ಮೇದಿನಿಯೊಳು ಬಂದು ಮುದಿ ವಿಷ್ಣುವಣ್ಣ, ಜಾಣತನದಿ ನೀವು ಮೂರೇಣಿನ ಪಣಿಯಲ್ಲಿ ನಾಮವೇ ಹುಟ್ಟಿಸುತ್ತೀರಣ್ಣ. ಇಲ್ಲಿ ನಾವು ದೇವರ ನಾಮ ಕೆಲವಷ್ಟು ಹೇಳಿದ ತಕ್ಷಣ ನಮ್ಮ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗೋಗುತ್ತೆ ಅಂತ ಅನ್ಕೊಂಡಿರ್ತೀವಲ್ಲ, ಆಗುತ್ತಾ?
ಕೆಲವಷ್ಟು ನಾಮಗಳು ನಮಗೆ ಶಕ್ತಿನ ಕೊಡುತ್ತೆ, ಪಾಸಿಟಿವಿಟಿ ದಾರಿ ಕರ್ಕೊಂಡು ಹೋಗುತ್ತೆ. ಬಟ್ ಆದ್ರೆ ನಮ್ಮ ಪಾಪಕರ್ಮಗಳನ್ನ ಈಗ ಕಳೆಯುವಂತ ಕಾಲ ಅಲ್ಲ ಅನ್ನೋ ಅರ್ಥದಲ್ಲಿ ಇಲ್ಲಿ ತಿಳಿಸಿರಬಹುದು. ವಾಣಿಯೂ ತಪ್ಪೀತು ಜಾಣನೂ ಬರುವಾಗ ಸೂಚಕ ಲೆಕ್ಕ ಕೇಳಣ್ಣ, ಮೂರು ಕಣ್ಣಿನ ದೇವ ಧರಣಿಗೆ ಬಂದಾನು ಸಣ್ಣಾಳಿ ಜನಿವಾರ ಕೂನ ಹಿಡಿರೆಣ್ಣ. ಇಲ್ಲಿ ವಾಣಿಯ ಮಾತು ತಪ್ಪುತ್ತೆ, ಜಾಣನು ಬರುವಾಗ ಲೆಕ್ಕ ಕೇಳ್ತಾರೆ ಅಂತ ತಿಳಿಸಿದ್ದಾರೆ. ನಾಮ ಹಚ್ಚುವರೆಲ್ಲ ಗಾಳಿ ಬೆಂಕಿ ನೀರು ಭೂಮಿಯ ಗುರುತು ಹೇಳಿರಣ್ಣ, ಭೂಮಿ ಪಾಲಿಪದವರು ಕಾಮನ ಪಿತದವರು ರಾಮರು ಬಂದಿಹರಣ್ಣ. ಇಲ್ಲಿ ಭೂಮಿನ ಕಾಯುವಂಥವ್ರು ಬರ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಭೂಮಿ ಆಕಾಶಕ್ಕೊಂದು ಏಕಾಗಿ ನರಿವಾಗ ನೇಮವಂತರು ಭವಿ ಬಾಳಿಕೆಯಾದವರಣ್ಣ, ಲೆಕ್ಕ ಬಲ್ಲವರೆಲ್ಲ ಒಕ್ಕಲ ಮುಣಿಗ್ಯಾವು ದಿಕ್ಕಗೇಡಿ ಆಗುತ್ತಾರಣ್ಣ. ಲೆಕ್ಕ ಬಲ್ಲವರೆಲ್ಲ ದಿಕ್ಕುಗೇಡಿಗಳಾಗ್ತಾರೆ. ರೊಕ್ಕದ ಸವಿದಿಂದ ಸೊಕ್ಕಿ ಗೆರೆದೀರಿ ಸಿಕ್ಕಿಕ್ಕೀರಿ ಬಲಿದವಳಣ್ಣ, ಕೆಟ್ಟತನದ ಬುದ್ಧಿ ಯಾತಕ್ಕ ಬೇಕಿನ್ನ ಕಲ್ಲದೇವರ ಲೆಕ್ಕ ಕೇಳುತ್ತಾರಣ್ಣ. ಇಲ್ಲಿ ಕೆಟ್ಟತನದ ಬುದ್ಧಿ ಅನ್ನೋದನ್ನ ಬಿಟ್ಬಿಡಿ, ಕಲ್ಲಿನ ರೂಪದಲ್ಲಿ ದೇವರುಗಳನ್ನ ಸೃಷ್ಟಿ ಮಾಡೋದನ್ನ ಬಿಟ್ಬಿಡಿ. ದೇವ್ರಿಗೂ ಅನ್ನೋದಕ್ಕೆ ದೇವರು ಅನ್ನೋದಕ್ಕೆ ಆಕಾರ ಇಲ್ಲ, ರೂಪ ಇಲ್ಲ ಅಂತ ನಾನು ಎಷ್ಟೋ ಸಲ ಹೇಳಿದ್ದೀನಿ. ಇಲ್ಲಿ ಕಲ್ಲಿನ ರೂಪದಲ್ಲಿ ದೇವರುಗಳನ್ನ ಸೃಷ್ಟಿಸ್ತಾ ಹೋಗಬೇಡಿ ಅನ್ನೋದು ಮಾತಲ್ಲಿ ಇವ್ರು ತಿಳಿಸ್ತಾ ಇದ್ದಾರೆ. ಮಂಡಲದ ಅರಸಾದ ರವಿಕುಲ ಕೋದಂಡ ಬಸವಂತ ಬಂದಿಹನಣ್ಣ, ಬಂಡಾಟ ಮಾತೆಲ್ಲ ಮುಂಡೀಗಿ ತಂದಾನು ಪಂಡಿತರು ತಿಳ್ಕೋಬೇಕಣ್ಣ. ಇಲ್ಲಿ ಮಂಡಲದ ಅರಸ, ಭೂಮಿಯ ಅರಸನಾದ ರಾಜನಾದ ಚನ್ನಬಸವಣ್ಣ ಬರ್ತಾ ಇದ್ದಾನೆ. ಬಂಡಾಟ ಬೇಡ, ಪಂಡಿತರು ಈ ಮಾತುಗಳನ್ನ ಅರ್ಥ ಮಾಡ್ಕೊಳ್ಳಿ. ಪಂಡಿತ ಪುರಾಣ ವೇದಶಾಸ್ತ್ರದೊಳು ಸಾಧಿಸಿ ನೋಡಿದಿರಾ ಮಾತಿಲ್ಲಣ್ಣ. ಇವೆಲ್ಲ ವೇದಶಾಸ್ತ್ರಗಳಲ್ಲಿ ನೀವು ತಿಳ್ಕೊಂಡಿರ್ತೀರಾ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಶೀತಾನ ಸ್ಥಳದಲ್ಲಿ ಶಿವನು ಬಸವರಾಜ ಪರ್ವತ ಬಂದಿಹನಣ್ಣ, ಪಾರ್ವತಿ ಪುತ್ರ ಷಣ್ಮುಖ ಸಿದ್ದರಾಮ ಬಬಲಾದಿ ಮಠದೊಳಗಣ್ಣ, ಮತಿವಂತ ಮಠಪತಿ ಮೊಮ್ಮಗ ಚಿಕ್ಕಯ್ಯನು ಹಾಕಿದ ಮುಂಡಿಗೆ ಎತ್ತಿಕೊಳ್ಳಿರಣ್ಣ. ಇಲ್ಲಿ ಶೀತಾನ ಸ್ಥಳದಲ್ಲಿ ಶಿವನು ಬಸವರಾಜ ಪರ್ವತ ಬಂದಿಹನಣ್ಣ. ಇಲ್ಲಿ ಶಿವನ ಕುಟುಂಬ ಸಮೇತ ಯಾರ್ಯಾರು ಎಲ್ಲೆಲ್ಲಿ ಜನಿಸ್ತಾ ಇದ್ದಾರೆ. ಈಗ ನಾವು ಕೆಲವಷ್ಟು ಕಡೆ ಕೇಳಿದೀವಿ, ಷಣ್ಮುಖನ ಅವತಾರ ಆಗಿದೆ ಅಂತ ಕೆಲವೊಬ್ರು ತಿಳಿಸಿದ್ದಾರೆ. ಆಲ್ರೆಡಿ ಎಲ್ಲೋ ಒಂದು ಕಡೆ ಭೂಮಿ ಮೇಲೆ ಆಗಿದೆ. ಒಂದೊಂದು ಅವತಾರನು ಮನುಷ್ಯ ರೂಪದಲ್ಲಿ ಆಗಿದೆ. ಮುಂದಿನ ದಿನಗಳಲ್ಲಿ ಅವರ ಶಕ್ತಿ ಅವರು ಕಂಡುಕೊಳ್ತಾರೆ. ಆ ಶಕ್ತಿ ಕಂಡುಕೊಂಡಾಗ ಅಲ್ಲಿ ತನಕ ಅವರು ಕಾಯ್ತಾ ಇರ್ತಾರೆ, ಸಮಾಜನ ತಿದ್ದೋ ಕೆಲಸ ಮಾಡ್ತಾ ಇರ್ತಾರೆ. ಆ ಶಕ್ತಿಗಳನ್ನ ಅವರು ಪಡ್ಕೊಂಡಾಗ ಜನರನ್ನ ಸರಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಒಬ್ಬೊಬ್ರು ದೇವರುಗಳು ಒಂದೊಂದು ರೂಪದಲ್ಲಿ, ಮನುಷ್ಯರ ರೂಪದಲ್ಲಿ ಭೂಮಿ ಮೇಲೆ ಅವತಾರಗಳನ್ನ ಎತ್ತುತ್ತಾ ಹೋಗ್ತಾರೆ. ಅಂತ ಸಮಯ ಬರ್ತಾ ಇದೆ. ಅದರಲ್ಲಿ ಪುತ್ರ ಷಣ್ಮುಖ ಸಿದ್ದರಾಮ ಬಬಲಾದಿ ಮಠದೊಳಗೆ ಹುಟ್ಟುತ್ತಾರೆ ಅನ್ನೋ ಮಾತನ್ನ ತಿಳಿಸ್ತಾ ಇದ್ದಾರೆ. ಅಲ್ಲಿ ಅಂದ್ರೆ ಷಣ್ಮುಖ ಅವರು ಅಲ್ಲಿ ಬರ್ತಾರೆ ಅನ್ನೋ ಮಾತನ್ನ ಇವ್ರು ತಿಳಿಸಿದ್ದಾರೆ. ಇನ್ನ ನೆಕ್ಸ್ಟ್ ಪದ ಪದ ಇಪ್ಪತ್ನಾಲ್ಕರಲ್ಲಿ ಇವ್ರು ತಿಳಿಸ್ತಾ ಹೋಗ್ತಾರೆ. ಧರ್ಮಾರು ಬಂದಾರು ದರೆಗೆ ಹಿರಿಯರೆಂದು ಮರ್ಮ ಬಲ್ಲವರು ಹೇಳಿರಣ್ಣ, ಸಿದ್ದರಾಮೇಶ್ವರ ಬಂದ ಬಬಲಾದಿ ಮಠದೊಳು ಮೇಕ ಮುಂಗಲ ಕಟ್ಟಿ ಮೆರೆಯುತ್ತಾರಣ್ಣ.
ಹಿಂದಿನ ಅಳಬಾನು ಹಿಂದಿನ ವ್ಯಾಖ್ಯಾವು ಮುಂದಕ್ಕೆ ತಂದಿರಣ್ಣ, ಹಿಂದಕ್ಕ ಹತ್ತೂರಳು ಹಿರಿಯಾಗಿ ಆಡೀತ ಹನ್ನೊಂದಕ್ಕೂ ಬಂದಿಹನಣ್ಣ. ಕೆಲವೊಂದು ಮರ್ಮಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆ ಮರ್ಮಗಳನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ, ಬಟ್ ಆದ್ರೆ ತಿಳ್ಕೊಳ್ಳೋದು ಕಷ್ಟ ಇರುತ್ತೆ ಅನ್ನೋ ಮಾತಲ್ಲಿ ಇವರು ತಿಳಿಸ್ತಾ ಇದ್ದಾರೆ. ಸಿದ್ದಗಿರಿ ಶೀತಗಿರಿಯಲ್ಲಿ ಶಿವ ಬಂದ, ಧರ್ಮಕರ್ತರ ಲೆಕ್ಕ ಕೇಳುತ್ತಾರಣ್ಣ. ಸಿದ್ದಗಿರಿ ಶೀತಗಿರಿಯಲ್ಲಿ ಶಿವ ಬರ್ತಾನೆ. ಇಬ್ಬರು ಪುತ್ರರು ಒಂದಾಗಿ ಬರುತ್ತಾರಣ್ಣ, ಹಿಬ್ಬಿಯಂತೆ ಹೇಳಿದರಣ್ಣ, ಒಬ್ಬಾಗ ವಿಭೂತಿಲಿಂಗ ಮತ್ತೊಬ್ಬಾಗ ಜನಿವಾರ ನಾಮವ ನೋಡಣ್ಣ. ಇಲ್ಲಿ ಇಬ್ಬರು ಪುತ್ರರು ಬರ್ತಾರೆ, ಒಬ್ಬ ವಿಭೂತಿಲಿಂಗ ಧರಿಸಿದ್ರೆ ಇನ್ನೊಬ್ಬ ಜನಿವಾರ ಹಾಕೊಳ್ತಾನೆ ಅಂತ ತಿಳಿಸಿದ್ದಾರೆ. ಇಬ್ಬರು ಶಿವನ ಪುತ್ರರು ಬರ್ತಾರೆ ಭೂಮಿ ಮೇಲೆ. ಅವರಿಬ್ಬರ ಭೇದವು ಒಬ್ಬರಿಗೂ ತಿಳಿಯೋದು, ಕೊಬ್ಬಿದ ಮಾನವರ ಕೊಲ್ಲುತ್ತಾರಣ್ಣ. ಅವರಿಬ್ರು ಯಾವ ತರ ಮನುಷ್ಯನ ಭೇದ ಭಾವ ಮಾಡ್ತಾರೆ ಅನ್ನೋದು ಯಾರಿಗೂ ಅರ್ಥ ಆಗೋದಿಲ್ಲ. ಬಟ್ ಆದ್ರೆ ಕೊಬ್ಬಿದ ಮನುಷ್ಯರನ್ನ ಮಾತ್ರ ಕೊಲ್ತಾ ಹೋಗ್ತಾರೆ. ಕನಕಗಿರಿಯಿಂದ ಕನಕೆದ್ದು ಬರುವಾಗ ಒನಕಿ ಹಾವಿದ ಒನಕಿ ಹಾವಿದ ತಣ್ಣ, ಆನೆಗುಂದಿಯಿಂದ ಮಾಯೆದ್ದು ಬರುತ್ತಾಳೆ ಮೂಗವ ಆಕೆಯ ಬಾಯಣ್ಣ. ಇನ್ನೇನು ಹೇಳಲಿ ಆರೂರ ಹಸನವ, ಸಾವು ಸತ ಬರುತ್ತಾಳ ಶಿವನಾಣೆಯಣ್ಣ. ಇಲ್ಲಿ ಆನೆಗುಂದಿಯಿಂದ ಮಾಯೆ ಬರ್ತಾಳೆ, ಕನಕಗಿರಿಯಿಂದ ಕನಕೆ ಬರ್ತಾಳೆ. ಯಾರ್ಯಾರು ಎಲ್ಲೆಯಿಂದ ಬಂದು ಮನುಷ್ಯನ ಯಾವ ರೀತಿ ಸದೆ ಬಡಿತಾರೆ ಅಂತ ತಿಳಿಸಿದ್ದಾರೆ. ಕುಂಭಕೋಣಿಯಲ್ಲಿ ಹರಿಸುರ ಮುನಿಗಳು ಸಾಂಬಾತ ಬಂದಿಹರಣ್ಣ, ಅಂಬುವೇಣಿ ಕೃಷ್ಣ ಬಬಲಾದಿ ಮಠದೊಳು ಸತತ ಇರು ಶಿಯರಣ್ಣ. ಇಲ್ಲಿ ಬಬಲಾದಿ ಮಠದಲ್ಲಿ ಮುಂದಿನ ದಿನಗಳಲ್ಲಿ ಬದುಕ್ತಾರೆ ಇಂಥ ಶರಣರು ಅಂತ ತಿಳಿಸಿದ್ದಾರೆ. ಜಂಬೂ ದ್ವೀಪದ ಗಡ್ಡಿ ಆಳಾಯ್ತಣ್ಣ, ಕಂಜಗಿರಿಗೆ ಅಂಬುಜ ಬರುತ್ತಾವಣ್ಣ. ಜಂಬೂ ದ್ವೀಪ ಅಂದ್ರೆ ನಮ್ಮ ಭಾರತ ದೇಶ ಸರೌಂಡಿಂಗ್ ಇರುವಂತ ಕೆಲವಷ್ಟು ಭೂಭಾಗಗಳು ಸೇರಿ ಜಂಬೂ ದ್ವೀಪ ಆಗಿತ್ತು. ಅದರ ಗಡ್ಡಿ ಹಾಳಾಯಿತು, ಅದರ ಭೂಭಾಗದ ಬೇಸ್ ಅನ್ನೋದು ಹಾಳಾಗ್ತಾ ಇದೆ. ಸಿದ್ದಗಿರಿ ಶೀತಗಿರಿ ಸಿಸ್ತಂಗನಿ ಸ್ಥಳದಲ್ಲಿ ಶಿವ ಬಂದಾನಣ್ಣ, ತಪ್ಪದೆ ನೆಡಕೊಳ್ಳ ಅಪ್ಪನ ಮಗ ಷಣ್ಮುಖ ಬಬಲಾದಿಯಲ್ಲಿರುತ್ತಹನಣ್ಣ. ಅರ್ಧಾಂಗಿ ಎಂದು ಪಟ್ಟದ ತಾಯಿ ಮಗ ಕಂದ ಚಿಕ್ಕನ ಕತ್ತಿಗೆ ಇದರ ಇದರ ಇಲ್ಲಣ್ಣ. ಇಲ್ಲಿ ಬಂದು ಸಿದ್ದಗಿರಿ ಶೀತಗಿರಿನಲ್ಲಿ ಶಿವ ಬರ್ತಾನೆ, ಅವರ ಮಗ ಕೂಡ ಬಬಲಾದಿನಲ್ಲಿ ಇರ್ತಾರೆ ಮಠದಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಷಣ್ಮುಖ ಅವತಾರ ಲಾಸ್ಟ್ ಪದದಲ್ಲಿ ಹೇಳಿದ್ರಲ್ಲ, ಅದನ್ನ ಇಲ್ಲಿ ರಿಪೀಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಇನ್ನ ಪದ ಇಪ್ಪತ್ತೈದರಲ್ಲಿ ಇವರು ಹೇಳ್ತಾರೆ, ದಕ್ಷಿಣ ದಿಕ್ಕಿಯಿಂದ ಸಾಕ್ಷಾತ್ ಬರುತ್ತಾನ ಎಚ್ಚರ ನಿಮಗಿರಲೆಣ್ಣ, ಅಕ್ಷಯ ಪಿಂಡನ ಲೆಕ್ಕಾವ ಕೇಳುವನು ಮೋಕ್ಷದ ಗುರುತು ಮುಟ್ಟಿ ಹಿಡೀರಣ್ಣ. ನಾನು ನೀನೆಂಬ ಅಹಂಕಾರವನ್ನು ಬಿಡು, ಗುರು ಧ್ಯಾನದೊಳು ಇರಬೇಕಾದಣ್ಣ, ಧಾನ್ಯ ಸತಿಸುತರನು ಕನಸಿನ ಪರಿಯ ಕಾಣಣ್ಣ. ಇಲ್ಲಿ ಗುರುಗಳನ್ನ ಹಿಡ್ಕೊಳ್ಳಿ, ಸರಿಯಾದ ಗುರು ಮಾರ್ಗದರ್ಶನ ಪಡ್ಕೊಳ್ಳಿ, ಗುರು ಹೇಳಿದ ದಾರಿನಲ್ಲಿ ಹೋಗೋ ಪ್ರಯತ್ನ ಮಾಡಿ, ಆಗ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಪದ ಇದರಲ್ಲಿ ಹೇಳ್ತಾ ಇದ್ದಾರೆ. ದಕ್ಷಿಣ ದಿಕ್ಕಿನಿಂದ ಸಾಕ್ಷಾತ್ ಬರ್ತಾನೆ ಶಿವಸ್ವರೂಪಿ ಈ ದಕ್ಷಿಣ ದಿಕ್ಕಿನಿಂದ ಅಂತ ಇವ್ರು ತಿಳಿಸ್ತಾ ಇದ್ದಾರೆ. ಗಾಣದೆತ್ತಿನ ಹಾಂಗ ತಿರುಗಿ ಸಾಯಲಿ ಬೇಡ, ತಾನೇ ತಾನಾದ ಗುರುವಿನ ಹುಡುಕಣ್ಣ. ಇಲ್ಲಿ ಸುಮ್ನೆ ಸುತ್ತಿ ಸುತ್ತಿ ಸಾಯ್ಬೇಡಿ, ಸರಿಯಾದ ಗುರುನ ಹುಡುಕೊಳ್ಳಿ.
ಎಂದೋ ಏನೋ ಏ ಎಂತೆಂಬುವ ಸಂದೇಹ ಬಿಡಬೇಕಣ್ಣ, ಬರದಂತ ಲಿಖಿತವು ನೋಡಿರಿ ದಿನಮಾನ ಬರ ಬಂದಾವಂತ ಅನ್ನಬೇಕಣ್ಣ. ಇಲ್ಲಿ ಯಾವತ್ತಾಗುತ್ತೋ ಏನಾಗುತ್ತೋ ಯಾವಾಗಾಗುತ್ತೋ ಅಂತ ಯೋಚನೆ ಮಾಡ್ತಾ ಕುತ್ಕೋಬೇಡಿ. ಇದೆಲ್ಲ ಬರ್ದಿರೋಂಥ ಲಿಖಿತಗಳು, ಇವೆಲ್ಲ ನಡೆಯುತ್ತೆ, ಅದನ್ನ ನೆನಪಲ್ಲಿಟ್ಕೊಂಡು ಮುಂದೆ ಜೀವನ ನಡೆಸಿ ಅಂತ ತಿಳಿಸಿದ್ದಾರೆ. ಒಂದ ಇಪ್ಪತ್ತೊಂದು ಬರೆದಂತ ಸೂಚಕ ಚಂದ್ರಧರನ ನುಡಿಯು ಮಾತು ಕೇಳಣ್ಣ, ಅಂತೂ ಹಿಡಿದ ಬಂತು ಕಲ್ಯಾಣ ಮಠದಿಂದ ಸಂತ್ಯಾ ಮಾತು ಅಲ್ಲಣ್ಣ, ಕಂತು ಸಂಹಾರಣಾಣಿ ಸಟಿ ಅಲ್ಲ, ಈ ಮಾತು ಭ್ರಾಂತಿಯ ಬಿಟ್ಟು ತಿಳಿಯಬೇಕಣ್ಣ, ಶಾಂತಾದಿ ಸಾರವಾಡದೀಶ್ವರ ಲಿಂಗದೊಳ ನಿಶ್ಚಿತವಾಗಿ ನಿಜದೊಳು ಬೆರೀರಣ್ಣ. ಇಲ್ಲಿ ಕಲ್ಯಾಣ ಮಠದಿಂದ ಏನೇನಾಗುತ್ತೆ ಇದೆಲ್ಲ ಚಂದ್ರಧರನ ನುಡಿಗಳು, ತಿಳ್ಕೊಳ್ಳಿ. ಚಂದ್ರಧರ ಅಂದ್ರೆ ಶಿವನ ಮಾತುಗಳು, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ಸುಳ್ಳು ಮಾಹಿತಿಗಳಿಲ್ಲ, ಇವೆಲ್ಲ ಸತ್ಯಗಳು. ಯಾವಾಗಾಗುತ್ತೆ, ಏನಾಗುತ್ತೆ, ಯಾವಾಗ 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 ಅಂತ ಪ್ರಶ್ನೆಗಳು ಕೇಳ್ತಾನೆ ಇರ್ತೀವಿ. ಅದನ್ನ ಬಿಟ್ಟು ಕೆಲವೊಂದು ನಡೆದಿದ್ದಾವೆ, ಅವುಗಳು ಇವಕ್ಕೆ ಸೂಚನೆ, ಕುರುಹುಗಳು ಅಂತ ಅರ್ಥ ಮಾಡ್ಕೊಳ್ಳಿ. ಬಟ್ ಆದ್ರೆ ವಿನಾಶಗಳು ನಡೆದೇ ನಡೆಯುತ್ತೆ. ನೀವು ಬದುಕೋ ದಾರಿಗಳನ್ನ ಅದರಲ್ಲಿ ಹುಡುಕೊಳ್ಳಿ ಅನ್ನೋದು ಇವರ ಪದಗಳಲ್ಲಿ ತಿಳಿಸಿದ್ದಾರೆ. ಇಲ್ಲಿ ತನಕ ಸುಮಾರು ಒಂದು ಇಪ್ಪತ್ತೈದು ಪದಗಳನ್ನ ಓದಿದ್ದೀನಿ. ಅದರಲ್ಲಿ ಎಷ್ಟೋ ವಿಚಾರಗಳನ್ನ ನಾವು ತಿಳ್ಕೊಂಡಿದ್ದೀವಿ. ನಾವು ಯಾವ ದಾರಿನಲ್ಲಿ ಹೋಗ್ಬೇಕು, ಏನೇನ್ ನಡೀತವೆ, ಯಾವಾಗ ಯಾವಾಗ ನಡೀತವೆ ಅನ್ನೋದನ್ನ ನಾವು ಕಾಯ್ತಾ ಇರ್ಬೇಕಾಗತ್ತೆ. ಎಲ್ಲಾನು ಗೂಢಾರ್ಥದಲ್ಲೇ ತಿಳಿಸಿರ್ತಾರೆ. ಕೆಲವೊಂದು ಗೂಢಾರ್ಥಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಮಾತಂಗ ಪರ್ವತ ಭ್ರಷ್ಟರಾಗ್ಬೋದು, ಇನ್ನ ಬೇರೆ ಬೇರೆ ವಿಷಯಗಳನ್ನ ತಿಳಿಸಿದ್ದಾರೆ. ಅದೆಲ್ಲ ಕೆಡ್ತಾ ಹೋದಾಗ ಭೂಮಿ ಮೇಲೆ ಬಸವಣ್ಣವರು ಬರೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದರಲ್ಲೂ ಎರಡ್ ಸಾವಿರದ ಮೂವತ್ನಾಲ್ಕು ಮೂವತ್ತೈದು ಅವ್ರು ತಿಳಿಸಿದಂಗೆ ಆನಂದನಾಮ ಸಂವತ್ಸರ, ಆ ಸಮಯಕ್ಕೆ ಅವರು ಆಲ್ರೆಡಿ ಅವತಾರ ಎತ್ತಿದ್ರು, ಜನರಿಗೆ ಪರಿಚಯ ಆಗ್ತಾ ಹೋಗ್ತಾರೆ. ಅವರಿಗೆ ಸುಮಾರು ಒಂದು ನಲವತ್ತರಿಂದ ಐವತ್ತು ವಯಸ್ಸಿದ್ದಾಗ ಅವರು ಜನರ ಜೊತೆಗೆ ಬೆರೀತಾರೆ, ಜನರಿಗೆ ದಾರಿನ ತೋರಿಸ್ತಾ ಹೋಗ್ತಾರೆ ಅಂತಾನೆ ಈ ಪದಗಳಲ್ಲಿ ತಿಳಿಸಿರೋದು. ಅವುಗಳನ್ನ ಮಾತ್ರ ನಾವು ತಿಳ್ಕೊಬೇಕಾಗತ್ತೆ. ಬಟ್ ಅಲ್ಲಿ ತನಕ ಆದಷ್ಟು ಒಳ್ಳೆ ದಾರಿನಲ್ಲಿ ಹೋಗೋಣ. ನಾವು ಬದುಕಿರ್ತೀವೋ ಇಲ್ವೋ ಅಂತ ಯೋಚನೆ ಮಾಡೋದಕ್ಕಿಂತ ನಾವು ಫ್ಯೂಚರ್ಗೋಸ್ಕರ ಅವ್ರಿಗೆ ಇವ್ರಿಗೆ ಅಂತ ಮಾಡಿರ್ತಾ ಇರ್ತೀವಲ್ಲ, ಅವರು ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರನಾದ್ರೂ ಒಳ್ಳೆ ದಾರಿನಲ್ಲಿ ಹೋಗೋ ಒಂದು ಪ್ರಯತ್ನ ಮಾಡೋಣ, ಪ್ರಯತ್ನ ಮಾಡೋಣ. ಆಗುತ್ತೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ಪ್ರಯತ್ನ ನಮ್ಮ ಕೈಲಿ ಇರುತ್ತೆ. ಪ್ರಯತ್ನ ಮಾಡೋ ಅಂತ ಕೆಲಸ ಮಾಡಿ ಅಂತ ಹೇಳ್ತಾ thank you. ಮತ್ತೆ ಸಿಗೋಣ. ಬೇರೆ ಬೇರೆ ಪದಗಳು ವಚನಗಳು ನಿಮಗೆ ತಿಳಿಸುವಂಥದ್ದು ಬಾಕಿ ಇದೆ. Good bye.